Hi friends, welcome to Rajini Express. ನಾನು ರಜಿನಿ. ತುಂಬ ದಿನದಿಂದ ಕೋರ್ಟ್ ಅಪ್ಡೇಟ್ನ ಕೇಳ್ತಾ ಇದ್ರಿ. ಇವತ್ತು ಇಂಪಾರ್ಟೆಂಟ್ ಡೇ ಆಗಿರೋದ್ರಿಂದ ಒಂದಷ್ಟು ವಿಡಿಯೋಸ್ಗಳನ್ನ ಮಾಡ್ತೀನಿ. ಈ ಕ್ಷಣದಲ್ಲಿ ಏನು ಹೇಳ್ಬೋದು ಅಂತಂದರೆ, ಈ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು 17 ಜನ ಆರೋಪಿಗಳಿದ್ದಾರೋ ಅವರ ವಿರುದ್ಧ ಇಂದು ಕೋರ್ಟ್ನಲ್ಲಿ ಚಾರ್ಜ್ ಫ್ರೇಮನ್ನು ಮಾಡಲಾಗುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 57ನೇ CCH court ವಿಚಾರಣೆಯನ್ನು ಮುಂದೂಡಿದೆ. ಅಂದರೆ ಮಧ್ಯಾಹ್ನಕ್ಕೆ, ಮಧ್ಯಾಹ್ನ 2:45 3 ಗಂಟೆಗೆ ಮುಂದೂಡಿದೆ. ಈ ಒಂದು ಸಂದರ್ಭದಲ್ಲಿ ಇಂದು ಏನಾಗುತ್ತೆ ಅಂತಂದರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ 17 ಆರೋಪಿಗಳು ಕೂಡ ಖುದ್ದು ಹಾಜರಾಗಬೇಕು. ಈ ಹಿಂದೆ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂಚನೆ ಕೂಡ ಕೊಟ್ಟಿದೆ. ಹಾಗಾಗಿ 17 ಜನ ಆರೋಪಿಗಳು ಕೂಡ ಈ ದಿನ ಅಲ್ಲಿ ಪ್ರೆಸೆಂಟ್ ಆಗ್ತಾರೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ಅರ್ಥ ಆಗೋ ಹಾಗೆ ಹೇಳಬೇಕು ಅಂತಂದರೆ, ಜಡ್ಜ್ ಅವರು ಖುದ್ದಾಗಿ ಒಂದೊಂದು ಆರೋಪಿಗಳನ್ನ ಕೂಡ ಕಟ್ಕಟೆ ಮೇಲೆ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಕೇಳ್ತಾರೆ, ನೋಡಿ ನಿಮ್ಮ ಮೇಲೆ ಇಂಥ ಆರೋಪ ಇದೆ, ಕೊಲೆ ನೀವು ಮಾಡಿದ್ದೀರಾ, ಕಿಡ್ನ್ಯಾಪ್ ನೀವು ಮಾಡಿದ್ದೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಅವಾಗ ಆರೋಪಿಗಳೇನಾದರೂ ಹೌದು ನಾನು ಮಾಡಿದ್ದೀನಿ ಅಂತ ಒಪ್ಕೊಂಡ್ರೆ ಅದಕ್ಕೆ ಬೇರೆ ಪ್ರೊಸೀಜರ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಇಲ್ಲ ನಾನು ಮಾಡಿಲ್ಲ, ಇದು ಸುಳ್ಳು, ಇದು ನಾನು ಈ ಕೊಲೆಯಲ್ಲಿ ಭಾಗಿಯಾಗಿಲ್ಲ, ಆ ಥರ ಏನಾದರೂ ಹೇಳುತ್ತು ಅಂತಂದರೆ ಆವಾಗ ಬೇರೆ ಪ್ರೊಸೀಜರ್ ಹೋಗುತ್ತೆ. ಆವಾಗ ಏನು ಮಾಡ್ತಾರೆ ಅಂತಂದರೆ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಸೊ ಟ್ರಯಲ್ ಸ್ಟಾರ್ಟ್ ಆಯಿತು ಅಂತಂದರೆ ಪ್ರತಿಯೊಬ್ಬ ಆರೋಪಿಗಳು ಕೂಡ ಒಂದೊಂದು ಲಾಯರ್ಗಳನ್ನ ಇಟ್ಕೊತಾರೆ. ಸೊ ಈ ಕಡೆ ಗೌರ್ಮೆಂಟ್ ಲಾಯರ್ ಅವರು ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಈ ಆರೋಪಿಗಳ ಪರ ಲಾಯರ್ಗಳು ಕೂಡ ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗೌರ್ಮೆಂಟ್ ಲಾಯರ್ ಇರ್ತಾರಲ್ಲ, ಅವರು ಏನೇನು ಅವ್ರ ಹತ್ರ ಸಾಕ್ಷಿಗಳಿದೆಯೋ, ಏನೇನು ಆರೋಪ ಹೊರಿಸಿದಾರೋ ಇವ್ರುಗಳ ಮೇಲೆ, ಅದಕ್ಕೆ ತಕ್ಕಂತೆ ವಾದ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ಅವ್ರ ಹತ್ರ ಇರೋ ಸಾಕ್ಷಿಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಹೋಗ್ತಾರೆ. ಆಪೋಸಿಟ್ ಲಾಯರ್ಸ್ ಏನಿರ್ತಾರೋ, ಆರೋಪಿಗಳ ಪರ ಲಾಯರ್ಗಳು ಇಲ್ಲ ಅಂತ ಹೇಳಲಿಕ್ಕೆ ಅವ್ರ ಹತ್ರ ಏನೇನಿದೆಯೋ ಅದನ್ನ ಕೋರ್ಟ್ ಗಮನಕ್ಕೆ ತರ್ತಾ ಹೋಗ್ತಾರೆ. ಯಾವತ್ತಯಾವತ್ತು ಕೇಸ್ ಇರುತ್ತೋ ಅವತ್ತವತ್ತು ವಾದ ನಡೆದಾಗ ನಿಮ್ಮಲ್ಲೇ ಸಾಕಷ್ಟು ಕ್ವಶನ್ಗಳು ಉದ್ಭವ ಆಗುತ್ತೆ. ದರ್ಶನ್ ಅವ್ರ ಜೊತೆ ಯಾರ್ಯಾರು ಎಮೋಷನಲಿ ಕನೆಕ್ಟ್ ಆಗಿರ್ತೀರೋ ಅವ್ರದ್ದು ಎಮೋಷನ್ಸ್ ಇದ್ದಕ್ಕಿದ್ದಂಗೆ ರೈಸ್ ಆಗುತ್ತೆ, ಡೌನ್ ಆಗುತ್ತೆ, ಆತಂಕ ಆಗುತ್ತೆ, ಏನಪ್ಪ ಇದು ಏನು ಅಂತ. ಸೊ ಈ ರೀತಿ ಒಂದಷ್ಟು ದಿನಗಳ ಕಾಲ ನಡೀತಾ ಹೋಗುತ್ತೆ. ಸದ್ಯಕ್ಕೆ ಇವತ್ತು ಮಧ್ಯಾಹ್ನ 2:45 3 ಗಂಟೆಗೆ ಎಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗ್ತಾರೆ. ಏನು ನಡೆಯುತ್ತೆ, ಏನಾಗುತ್ತೆ, ಇದೇ ನಡೆಯುತ್ತೆ ಆ್ಯಕ್ಚುಲಿ ಇವತ್ತು. ಗೊತ್ತಾದ್ಮೇಲೆ ಇನ್ನೊಂದಷ್ಟು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ.